Hey guys, welcome back to Revathi Gowda YouTube channel.
ಯಾರಿದು? ಯಾರಿದು?
ನನ್ ದೊರೆ, ನನ್ ದೊರೆ ಅದು. ನನ್ನಪ್ಪ ಅದು, ನನ್ನಪ್ಪ.
ನೀನದು?
ಅಲ್ಲಿ ಬೋಬೋ ನೋಡು, ಬೋಬೋ. ಹಾಯ್. ಅಲ್ಲಿ ಬೋಬೋ, ಅಲ್ಲಿ ಬೋಬೋ, ಅಲ್ಲೋಡವ್ವ ಬೋಬೋ, ಅಲ್ಲೋಡಲ್ಲಿ.
ಬೋಬೋ ನೋಡಲಿ. ಬೋಬಮ್ಮ.
ಯಪ್ಪ, ನನ್ನ ಮಗಂಗೆ ಬೋಬೋ ಅಂದ್ರೆ ಭಾಳ ಇಷ್ಟ. ಅಲ್ಲೋಡಲ್ಲಿ, ಅಲ್ಲಿ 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 ಬೋಬೋ. ಹ್ಞೂ.
ಬಾ ಬಾ ಬಾ.
ಅಮ್ಮು, ಇಲ್ಲೋಡ, ಇಲ್ಲಿ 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 ಬೋಬೋ.
ಏನ್ ಮಾಡ್ತೈತೆ? ಏನ್ ಮಾಡ್ತೈತೆ?
ಅಪ್ಪು, ನಿನ್ ಮಗ ನೋಡಲ್ಲಿ. ನಿನ್ ಮಗಂಗ್ ನೋಡಿ, ಯಾರು ಸಿಕ್ಕವ್ರಲ್ಲಿ ಅಂತ ಸ್ವಲ್ಪ. ಇಲ್ಲಿ, ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಇಬ್ರು ಅವಾಗಿಂದ ವಿಡಿಯೋ ಮಾಡಿದ್ದೀನಿ.
ನೋಡ್ತೀಯಾ?
ನೋಡ್ದಾ?
ನಾನಿವತ್ತು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ಗೊತ್ತಾ, ನನ್ನ ಮಗನಿಗೆ ನಾಯಿ ಅಂದರೆ ತುಂಬಾ ಇಷ್ಟ. ನಾಯಿ ಎಲ್ಲೇ ಇದ್ದರೂ ಸರಿ ಅದನ್ನು ಹುಡ್ಕೊಂಡೋಗಿ ಮಾತಾಡಿಸ್ತಾನೆ. ಮನೇಲೂ ಅಷ್ಟೇ, ನಾಯಿದು ಯಾವುದಾದ್ರೂ ಶೋ ಬರ್ತಿದ್ರೆ ಕಣ್ಣು ಮಿಟುಕಿಸ್ದೆ ನೋಡ್ತಾ ಇರ್ತಾನೆ. ಮನೆ ಹತ್ರ ಇರೋ ನಾಯಿನಂತೂ ಸಿಕ್ಕಾಪಟ್ಟೆ ಕೂಗಿ ಕೂಗಿ ಕರಿತಾ ಇರ್ತಾನೆ, ಬಾ ಆಟಾಡೋಣ, ಬಾ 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 ಅಂತ. ಅವನಿಗೆ ನಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಮ್ಮಪ್ಪಂಗೆ ನಾಯಿ ಅಂದರೆ ಪಂಚಪ್ರಾಣ. ನಮ್ಮಪ್ಪ ನಾಯಿನ ಎಷ್ಟು ಚೆನ್ನಾಗಿ ಸಾಕ್ತಾಯಿದ್ರು. ಆ್ಯಂಡ್ ನನ್ನ ಗಂಡಂಗೂ ಅಷ್ಟೇ, ನಾಯಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೂ ನಾಯಿ ಅಂದರೆ ತುಂಬ ಇಷ್ಟ. ನಮ್ಮ ಮನೇಲೆಲ್ಲ ಡಾಗ್ಸ್ ಲವರ್ ಇದ್ದೀವಿ. ಆ್ಯಂಡ್ ಇವಾಗ ನನ್ನ ಮಗ ಕೂಡ ಆ್ಯಡ್ ಆನ್ ಆಗಿದ್ದಾನೆ. ನಾನು ಬೆಳಗ್ಗೆಯಿಂದ ಮನೇಲೆಲ್ಲ ಕೆಲಸ ಮಾಡಿ ಟಯರ್ಡ್ ಆಗಿತ್ತು ಅಂತ ಹೇಳಿ ನನ್ನ ಹಸ್ಬೆಂಡ್ ಆಚೆಗಡೆನೇ ಏನಾದರೂ ತೊಗೊಂಡು ಬರೋಣ ತಿನ್ನೋಕ್ಕೆ ಅಂತ ಹೇಳಿ ನಮ್ಮ ಮನೆ ಹತ್ರನೇ ಸೌದೆ ಒಲೆ ಅನ್ನೋ ಒಂದು ರೆಸ್ಟೋರೆಂಟಲ್ಲಿ ಫುಡ್ ತೊಗೊಬಂದ್ವಿ, ಮನೇಲೆಲ್ಲ ತಿನ್ನೋಣ ಅಂತ ಹೇಳಿ. ಅಲ್ಲಿ ಸೌದೆ ಒಲೆಯಲ್ಲಿ ಕುಕ್ ಮಾಡೋದ್ರಿಂದ ಅದ್ರ ಟೇಸ್ಟು ಸಖತ್ತಾಗಿರುತ್ತೆ ಅಂತ ಹೇಳಿ ನನ್ನ ಹಸ್ಬೆಂಡ್ಗೆ ಸಿಕ್ಕಾಪಟ್ಟೆ ಇಷ್ಟ. ಯಾವಾಗಲೂ ಅಲ್ಲೇ ತರ್ತಾ ಇರ್ತಾರೆ. ಆ್ಯಸ್ ಯೂಶ್ವಲ್ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲನೂ ತಂದಿದ್ವಿ. ಇವತ್ತು ಒಂದಷ್ಟು ಪ್ಲ್ಯಾನ್ಸ್ ಇತ್ತು. ಸೊ ಹಾಗಾಗಿ ಮನೇಲಿ ಕುಕ್ ಮಾಡಿಕೊಂಡೇ ಕುತ್ಕೊಂಡ್ರೆ ಟೈಮಾಗಿ ಹೋಗುತ್ತೆ ಅಂತ ಹೇಳಿ ಆಚೆಗಡೆಯಿಂದ ಊಟ ತರಿಸ್ಕೊಂಡು ತಿಂತಾಯಿದ್ದೀವಿ. ಊಟ ಮಾಡಿ ಬೇಗ ಚಿಕ್ಕಪೇಟೆಗೆ ಹೋಗಿ ಒಂದಷ್ಟು ಶಾಪಿಂಗ್ ಮಾಡಬೇಕಿತ್ತು. ಏನು ಶಾಪಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳೋದಾದರೆ, ನಾನು ನನ್ನ ಮಗನ ಬರ್ಡೇಗೆ ಆ್ಯಂಡ್ ನಾಮಕರಣಕ್ಕೆ ಬರೋರಿಗೆ returngifts ತರೋಣ ಅಂತ ಹೇಳಿ ಹೋಗ್ತಾಯಿದ್ದೀನಿ. ನಿಮಗೂ ತೋರಿಸ್ತೀನಿ ನಾನು ಏನು ಶಾಪ್ ಮಾಡ್ತೀನಿ, ಏನು ತೊಗೋತೀನಿ ಅಂತ ಹೇಳಿ.
ಸ್ಪೈರಲ್ ತಿಂದೀನಿ. ವಾಟರ್ ಮಿಲನ್ ಟ್ರೈಯೇ ಮಾಡಿಲ್ಲ ನಾನು.
ಐತೆ ನೋಡು.
ನನ್ನ ಫೇವ್ರೆಟ್ ಇದು, ಲಿಟಲ್ ಲವ್. ಹಾರ್ಟ್ ಶೇಪಲ್ಲಿ ಇರುತ್ತಿದು. Belgian chocolate, watermelon, chocobar ಬೇಡ ಅಂದೆ, ಚಾಕೋಬಾರ್ ತಂದೆ. ಅಂಗಡಿನೇ ತಗೊಬಂದು ಖಾಲಿ ಮಾಡ್ಕೊ ಬಂದಿದ್ಯ ಅಲ್ಲಿಗೆ. ಅಮ್ಮ, ಇತ್ತಿನಣ್ಣ, ನಾವು ಇತ್ತಿನಣ್ಣ. ಇದು ಬೇಕಾ, ಇದು ಬೇಕಾ, ಯಾವ್ದು ಬೇಕು? ಇದು ಬೇಕಾ, ಇದು ಬೇಕಾ, ಇದು ಬೇಕಾ? ಓಕೆ. ಆ್ಯಕ್ಚುಲಿ ಇದು ಸಕ್ಕತ್ತಾಗಿರುತ್ತೆ. ಐಸ್ ಕ್ರೀಮ್ ಸೋ ನೈಸ್ ಅಲ್ವಾ ಅಪ್ಪು?
ಹ್ಞೂ.
ಬೇಕಮ್ಮ? ಅಮ್ಮ.
ಅವನಿಗೊಂದು ಬೈಟ್ ಹಾಕ್ಸು.
ಇವತ್ತು ಬೇರೆ ಬಿಸಿಲು ಸಿಕ್ಕಾಬಟ್ಟೆ ಇತ್ತು. ಸೊ ಹಾಗಾಗಿ ನಾನು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳಿ 3 ಓ ಕ್ಲಾಕಲ್ಲಿ ಹೋಗಿದ್ದು ನಾನು. ನಾನೆಲ್ಲ ಶಾಪ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು. ನಾನಲ್ಲಿ ವಿಡಿಯೋ ಕೂಡ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಒಬ್ಬಳೇ ಹೋಗಿದ್ದೆ. ನನ್ನ ಹಸ್ಬೆಂಡನ್ನ ಕರ್ಕೊಂಡು ಹೋಗೋಣ ಅಂದರೆ ಸಂಡೇನೇ ಹೋಗಬೇಕು, ಅವ್ರಿಗೆ ಸಂಡೇ ಮಾತ್ರ ರಜಾ ಇರುತ್ತೆ. ಅವ್ರನ್ನ ಕರ್ಕೊಂಡು ಒಂದು ಸಂಡೇ ಕೂಡ ಹೋಗಿದ್ದೆ. ಬಟ್ ನನಗೆ ಅಲ್ಲಿ ಇದ್ದಿದ್ದೆಲ್ಲ ಶಾಪ್ಸು ಕ್ಲೋಸ್ ಆಗಿತ್ತು, returngifts ಕೊಡೋ ಶಾಪ್ಸ್ ಎಲ್ಲ. ಅವ್ರು ಹೇಳಿದ್ರು ಸಂಡೇ ಓಪನ್ನೇ ಇರೋದಿಲ್ಲ ಅಂತ. ಸೊ ಹಾಗಾಗಿ ವೀಕ್ ಡೇಸಲ್ಲೇ ಬರಬೇಕು. ಆ್ಯಂಡ್ ಸಂಡೇ ಅಂತ ಹೋದರೆ ಸ್ವಲ್ಪ ಹೈಪ್ ಜಾಸ್ತಿ, ರೇಟೆಲ್ಲ ಜಾಸ್ತಿ. ನಾರ್ಮಲ್ ವೀಕ್ ಡೇಸಲ್ಲಿ ಬಂದರೆ ಸ್ವಲ್ಪ ರೇಟೆಲ್ಲ ಕಮ್ಮಿ ಇರುತ್ತೆ ಅಂತ ಹೇಳಿ ಆ ಶಾಪ್ಸ್ ಕೀಪರ್ಸೇ ಹೇಳಿದರು. ಹಾಗಾಗಿ ಸರಿ, ನಾನು ಹೋಗಿ ಬರ್ತೀನಿ ಒಬ್ಬಳೇ ಅಂತ ಹೇಳಿ ನಾನು ಧೈರ್ಯ ಮಾಡಿ ಫಸ್ಟ್ ಟೈಮ್ ಒಬ್ಬಳೇ ಹೋಗ್ಬಿಟ್ಟು ಬಂದೆ. ಇನ್ನು ಸ್ವಲ್ಪ ದಿನವೇ ಅಷ್ಟರಲ್ಲಿ ಮಗುದ ನಾಮಕರಣ ಬಂದುಬಿಡುತ್ತೆ. ಸೊ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಸಂಡೇ ಹೋಗೋಣ ಸಂಡೇ ಹೋಗೋಣ ಅಂದ್ಕೊಂಡ್ರೆ ಅದು ಆಗೋದೇ ಇಲ್ಲ ಅಂತ ಹೇಳಿ ಇನ್ನು ಒಂದೇ ಸಂಡೇ ನಮಗಿರೋದು, ಹಾಗಾಗಿ ಮಾಡಿಬಿಡೋಣ, ನಾನೇ ಹೋಗಿ ತಂದುಬಿಡೋಣ ಅಂತ ಹೋದೆ. ನನಗೆ ಗೊತ್ತಿತ್ತು, ಯಾಕಂದರೆ ಟೂ ವೀಲರಲ್ಲಿ ಹೋಗೋದ್ರಿಂದ ಅಟ್ಲೀಸ್ಟ್ ಕ್ಯಾರಿ ಮಾಡೋದಕ್ಕೆ ಈಸಿ ಆಗುತ್ತೆ. ಬಟ್ ಇಷ್ಟೊಂದು ಐಟಮ್ ತೊಗೊಂಡು ಬರ್ತೀನಿ ಅಂತ ಹೇಳಿ ಗೊತ್ತಿರಲಿಲ್ಲ. ಮೆಟ್ರೋದಲ್ಲಾದರೆ ಹಿಡ್ಕೊಂಡೇ ಇರಬೇಕು, ಕೈಯೆಲ್ಲ ನೋವು ಬರುತ್ತೆ ಅಂತ ಹೇಳಿ ಟೂ ವೀಲರಲ್ಲಿ ಹೋದೆ ನಾನು. ಆ್ಯಂಡ್ ಒಬ್ಬಳೇ ಹೋಗೋದ್ರಿಂದ ನಾನು ಮುಂಚೆನೇ ಎಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ, ಎಲ್ಲಿ ಹೋಗಬೇಕು ಫಸ್ಟು, ಎಲ್ಲಿ ತೊಗೊಬೇಕು ಅಂತ ಹೇಳಿ ಒಂದಷ್ಟು ಪ್ಲ್ಯಾನ್ಸ್ ಇತ್ತು. ಯಾಕಂದರೆ ಲಾಸ್ಟ್ ಸಂಡೇ ಹೋಗಿದ್ವಲ್ಲ, ಅಲ್ಲೆಲ್ಲ ತಿಳ್ಕೊಂಡು ಬಂದಿದ್ದೆ ಎಲ್ಲಿ ಸಿಗುತ್ತೆ ಏನು ಅಂತ.
ತಿಳ್ಕೊಂಡು ಬಂದು ಮತ್ತೆ ಹೋಗಿ ಅದೇ ಶಾಪ್ಸಲ್ಲಿ ಶಾಪ್ ಮಾಡಿದೆ. ಇವಾಗ ಚಿಕ್ಕಪೇಟೆಯಲ್ಲಿ ರೋಡ್ ಏನೋ ಆಲ್ಟ್ರೇಷನ್ ಮಾಡ್ತಿದ್ದಾರೆ ಅಂತ ಹೇಳಿ ಸಂದಿ ಪಂದಿ ರೋಡ್ ಎಲ್ಲನೂ ಬ್ಲಾಕ್ ಮಾಡಿದ್ದಾರೆ. ಲೈಕ್ ಓಡಾಡೋಕ್ಕೆ ಜಾಗನೇ ಇಲ್ಲ. ಯಪ್ಪ, ನಾನು ಅದು ಹೆಂಗೆ ಹೋಗಿ ಬಂದೆ ಅಂತಲೇ ಗೊತ್ತಾಗಲಿಲ್ಲ. ಹೋಗಿ ಬಂದು 2 ದಿನ ಕಾಲು ನೋವಿತ್ತು ನನಗೆ, ಅಷ್ಟು ನಡೆದಿದ್ದೀನಿ. ಇನ್ನೊಂದು ಅಮ್ಮನ ಕರ್ಕೊಂಡು ಹೋಗೋಕ್ಕಾಗಲ್ಲ, ಯಾಕಂದರೆ ಅಮ್ಮನ ಕರ್ಕೊಂಡು ಹೋದರೆ ಗುಂಡನ್ನು ಕರ್ಕೊಂಡು ಹೋಗಬೇಕು. ಗುಂಡನ್ನು ಕರ್ಕೊಂಡು ಹೋಗೋಣ ಅಂದರೆ ಮಗುನ ಎತ್ಕೊಂಡು ಅಲ್ಲಿ ಸುತ್ತಕ್ಕಾಗೋದೇ ಇಲ್ಲ. ನನಗೆ ಲಾಸ್ಟ್ ಆಪ್ಷನ್ ಇದ್ದಿದ್ದು ನಾನು ಒಬ್ಬಳೇ ಹೋಗ್ಬಿಟ್ಟು ಬರಬೇಕು ಅಂತ ಹೇಳಿ. ಸೊ ಅದು ಹಂಗೆ ಆಯಿತು. ಆ್ಯಂಡ್ ನಮ್ಮ ಮನೇಲಿ ಏನಂದರೆ ನಾನೇನು ಸೆಲೆಕ್ಟ್ ಮಾಡ್ತೀನೋ ಅದೇ ಫೈನಲ್ಲು. ಅವ್ರು ಯಾವಾಗಲೂ ಅಷ್ಟೇ, ನನ್ನ ಹಸ್ಬೆಂಡ್ ಆಗಲಿ ನಮ್ಮಮ್ಮ ಆಗಲಿ, ಅವರಿಬ್ಬರು ಹೇಳೋದೇ ಅದು, ನಿನಗೇನು ಬೇಕು, ನೀನು ಯಾವ್ದು ಸೆಲೆಕ್ಟ್ ಮಾಡ್ತೀಯೋ ಅದನ್ನೇ ಮಾಡು ಅಂತಾರೆ. ಆ್ಯಂಡ್ ಅವ್ರು ಹೋದ್ರೂ ತರೋದಕ್ಕೆ ಅವ್ರು ಫೋನ್ ಮಾಡಬೇಕು, ನನ್ನ ಚಾಯ್ಸ್ ಕೇಳಬೇಕು, ನಾನು ಓಕೆ ಅಂದಮೇಲೆ ಅವರು ಸೆಲೆಕ್ಟ್ ಮಾಡೋದು. ಯಾಕಂದರೆ ಅವ್ರು ಹೇಳಿದಾರೆ ಎಲ್ಲ, ನೀನು ನಿನ್ನ ಇಷ್ಟದ ಪ್ರಕಾರ ಎಲ್ಲ ಆಗ್ತಿರೋದು, ನಿನಗೇನು ಇಷ್ಟನೋ ಅದೇ. ಇದಂತಲ್ಲ, ಎಲ್ಲ ವಿಷಯದಲ್ಲೂ ಅಷ್ಟೇ. ನನ್ನ ಹಸ್ಬೆಂಡ್ ಹಾಕೋ ಬಟ್ಟೆನೂ ಅಷ್ಟೇ, ನೀನು ಯಾವ್ದು ಹೇಳ್ತೀಯೋ ಅದನ್ನೇ ಹಾಕೋದು ಅಂತ ಹೇಳ್ತಾರೆ. ನನ್ನ ಮಗಂಗೂ ಅಷ್ಟೇ, ಅವ್ರು ಏನೇ ತಂದರೂ ನನ್ನ ಪರ್ಮಿಷನ್ ಕೇಳ್ತಾರೆ, ಇದು ಚೆನ್ನಾಗಿದೆಯಾ, ಅದು ಚೆನ್ನಾಗಿದೆಯಾ. ಆಲ್ಮೋಸ್ಟ್ ಮಮ್ಮಿ ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ನನ್ನ ಚಾಯ್ಸ್ನೇ ಜಾಸ್ತಿ ಪ್ರಯಾರಿಟೈಸ್ ಮಾಡೋದ್ರಿಂದ ನಾನೇ ಹೋಗ್ಬಿಟ್ಟು ತರೋದ್ರಲ್ಲಿ ಬೆಟರ್ ಇರುತ್ತೆ ಅಂತ ಹೇಳಿ ನಾನೇ ಹೋಗಿ ಎಲ್ಲನೂ ನಾನೇ ಸೆಲೆಕ್ಟ್ ಮಾಡಿದೆ. ಆ್ಯಂಡ್ ಏನಾದರೂ ಕನ್ಫ್ಯೂಷನ್ ಇದ್ದರೆ ಮಮ್ಮಿ ಕಾಲ್ ಮಾಡಿಬಿಟ್ಟು ಆಪ್ಷನ್ಸ್ ತೋರಿಸ್ತಾ ಇದ್ದೆ, ಇದಿದೆ ಇದಿದೆ, ಯಾವ್ದು ಸೆಲೆಕ್ಟ್ ಮಾಡಲಿ ಅಂತ. ಸೊ ಹಾಗಾಗಿ ನನಗೆ ಶಾಪಿಂಗ್ ಸ್ವಲ್ಪ ಬೇಗ ಆಯಿತು. ಸೊ ರಿಟರ್ನ್ ಗಿಫ್ಟ್ಸ್ಗೆ ಏನೇನು ತೊಗೊಂಡು ಬಂದಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನಾನು ಒಂದು ಪೌಚ್ ತೊಗೊಂಡಿದ್ದೀನಿ, ಲೈಕ್ ಪೆನ್ಸಿಲ್ ಪೌಚ್ ಅಥವಾ ಏನಂತಾರೆ ಜಾಮೆಟ್ರಿ ಪೌಚ್ ಏನೋ ಅಂತಾರಲ್ಲ, ಆ ಥರ ಪೌಚ್ ತೊಗೊಂಡಿದ್ದೀನಿ. ಲೈಕ್ ಪೆನ್ಸಿಲ್ ಅದೆಲ್ಲ ಯೂಸ್ ಮಾಡ್ತಾರಲ್ಲ ಮಕ್ಕಳು ಸ್ಕೂಲ್ಗೆ, ಆ ಥರ. ಅದಕ್ಕೆ ಹಾಕೋದಿಕ್ಕಂತ ಹೇಳಿ ಒಂದು ಸ್ಟ್ಯಾಂಪ್ ಮತ್ತು ಒಂದು ಪೆನ್ಸಿಲ್ ತೊಗೊಂಡಿದ್ದೀನಿ. ಕೊಡೋದು ಕೊಡ್ತೀನಿ, ಸ್ವಲ್ಪ ಯೂಸ್ಫುಲ್ ಆಗಿರಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. Because ಏನಂದರೆ ಬೇರೆ ಆಪ್ಷನ್ಸ್ ಇತ್ತು, ಬಟ್ ಅದೆಲ್ಲ ಸುಮ್ಮನೆ ಯೂಸ್ ಮಾಡ್ತಾರೆ, ಎಸ್ದು ಬಿಡ್ತಾರೆ. ನಾನೇನಾದರೂ ಕೊಟ್ಟರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ದಿವಸ ಅದನ್ನು ಯೂಸ್ ಮಾಡೋ ಥರ ಇರಬೇಕು ಮಕ್ಕಳು. ಸೊ ಹಾಗಾಗಿ ನಾನೇನು ಮಾಡಿದೆ, ಪೌಚ್ ಕೊಡೋಣ ಆ್ಯಂಡ್ ಕ್ವಾಲಿಟಿ ಇರೋದು ಕೊಟ್ಟರೆ ಅಟ್ಲೀಸ್ಟ್ ಯೂಸ್ ಮಾಡ್ತಾರೆ. ಸುಮ್ಮನೆ ಈ ಲೋ ಕ್ವಾಲಿಟಿ ಎಲ್ಲ ಕೊಟ್ಟರೆ ಹಿಂಗೆ ಯೂಸ್ ಮಾಡಿ ಹಿಂಗೆ ಎಸ್ದು ಬಿಡ್ತಾರೆ, ಅದು ಏನಾದರೂ ಡ್ಯಾಮೇಜ್ ಆಯ್ತಂದರೆ ಮತ್ತೆ ಯೂಸ್ ಮಾಡೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನು ಒಂದು ಕಡೆ ನೋಡಿದ್ದೆ, ಅವ್ರು ಸ್ವಲ್ಪ ಕ್ವಾಲಿಟಿ ಪ್ರಾಡಕ್ಟ್ಸ್ ಸೇಲ್ ಮಾಡ್ತಾರೆ, ಜಾಸ್ತಿ ಆದರೂ ಪರವಾಗಿಲ್ಲ, ಪ್ರೈಸ್ ಚೆನ್ನಾಗಿರೋ ಕ್ವಾಲಿಟಿ ಇರೋದು ಬೇಕು ಅಂತ ಹೇಳಿ ಅವ್ರ ಹತ್ರ ತರಿಸ್ಕೊಂಡಿದ್ದಿದ್ದು.
ಹಾಕೋದು ಇದು ಪೌಚ್. ಈ ಪೌಚ್ ಒಳಗೆ ಒಂದು ಸ್ಟ್ಯಾಂಪ್ ಹಾಕಿ ಆಮೇಲೆ ಈ ಥರ ಪೆನ್ಸಿಲ್ಸ್, ಪೆನ್ಸಿಲು, ಎರೇಸರ್ ಎರಡು ಇದೆ. ಎಲ್ಲ ಥರ ಕಾರ್ಟೂನ್ಸ್ ಇದೆ ನೋಡಿ. Watermelon, watermelon, teddy bear, rabbit, ಈ ಥರ ಕಲರ್ ಕಲರ್. ಇದೆಲ್ಲ ಎರೇಸರ್ಸು, ಪೆನ್ಸಿಲ್ ಕಮ್ ಎರೇಸರ್. ಇದನ್ನು ಒಂದೊಂದು ಸ್ಟ್ಯಾಂಪ್ ಜೊತೆಗೆ ಒಂದೊಂದು ಪೆನ್ಸಿಲು, ಒಂದು ಸ್ಟ್ಯಾಂಪು, ಒಂದು ಚಾಕ್ಲೇಟ್ ಹಾಕ್ಸೋದು, ಇಲ್ಲಾಂದರೆ ಹಂಗೇನು ಹಾಕ್ಬಿಟ್ಟು ಕೊಡೋದು. ಪೆನ್ಸಿಲ್ಸ್ ಇದೆಲ್ಲ ಚೆನ್ನಾಯ್ತಾ ನೋಡಿ ಇಲ್ಲಿ ಸಿಂಹ ಅಮ್ಮು.
ನನಗೆ ಇನ್ನೊಂದು ಐಡಿಯಾ ಇಲ್ಲ ಎಷ್ಟು ಗಂಡು ಮಕ್ಕಳು ಬರ್ತಾರೆ, ಎಷ್ಟು ಹೆಣ್ಮಕ್ಳು ಬರ್ತಾರೆ ಅಂತ. ಸೊ ಹಾಗಾಗಿ ಎರಡು ಸಮ ಸಮ ತಂದಿದ್ದೀನಿ. ಲೈಕ್ ಗಂಡು ಮಕ್ಕಳಿಗೆ ಅಂತ ಹೇಳಿ Spider Man, Batman, Superman, Avengers ಅಂತ. ಹೆಣ್ಮಕ್ಳಿಗೆ ಯೂನಿಕಾರ್ನ್, ಫ್ರೋಸನ್ ಅದೆಲ್ಲ ತೊಗೊಂಡು ಬಂದಿದ್ದೀನಿ. ಸೊ returngifts ಕೊಡಬೇಕಾದ್ರೆ ಚೆಕ್ ಮಾಡಿ ಕೊಡಬೇಕು, ಯಾವ ಥರ ಹೆಣ್ಮಕ್ಳು ಬಂದರೆ ಹೆಣ್ಮಕ್ಳಿಗೆ ಯಾವ್ದು ಕೊಡಬೇಕು, ಗಂಡು ಮಕ್ಳಿಗೆ ಯಾವ್ದು ಕೊಡಬೇಕು ಅಂತ ನೋಡ್ಬಿಟ್ಟು ಕೊಡಬೇಕು. ಈಗಿನ ಮಕ್ಕಳಂತೂ ನೀವು ನೋಡಿದ್ದೀರಾ, ಹುಡುಗರ್ದು ಹುಡುಗೀರು ಯೂಸ್ ಮಾಡಲ್ಲ, ಹುಡುಗಿರ್ದು ಹುಡುಗರು ಯೂಸ್ ಮಾಡಲ್ಲ. ಎಲ್ರಿಗೂ ಒಂದೊಂದು ಥರ ಚಾಯ್ಸಸ್ ಇರುತ್ತೆ. ಸೊ ನೋಡಬೇಕು ಯಾವ ಥರ ಆಗುತ್ತೆ ಅಂತ ಹೇಳಿ. ಸೊ ನೀವು ಹೇಳಿ ಹೇಗಿದೆ ನಾನು ಮಕ್ಕಳಿಗೆ ತಂದಿರೋ returngifts ಅಂತ, ನನ್ನ ಸೆಲೆಕ್ಷನ್ ಹೇಗಿದೆ ಮಕ್ಕಳಿಗೆ ಕೊಡೋದಕ್ಕಂತ ಮಾಡಿರೋ ಐಡಿಯಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ನಮ್ಮ ಫ್ಯಾಮಿಲಿಗೆಲ್ಲ ಕಾರ್ಡ್ ಕೊಡೋಣ ಇನ್ವೈಟ್ ಮಾಡೋಕ್ಕೆ ಅಂತ ಹೇಳಿ 150 ಇನ್ವಿಟೇಷನ್ ಕಾರ್ಡ್ಸ್ ಕೂಡ ತೊಗೊಂಡು ಬಂದಿದ್ದೀನಿ. ಅದು ಪ್ರಿಂಟಿಂಗ್ ಕೂಡ ಕೊಡಬೇಕು. ಏನು ಗೊತ್ತಾ, ನಾನು ಅದನ್ನೆಲ್ಲ ಪ್ಯಾಕ್ ಮಾಡಿಸ್ಕೊಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಅಲ್ಲಿ ಈ ಥರ ಟಾಯ್ ಕಾರ್ಸ್ ಎಲ್ಲ ಇತ್ತು ಮಕ್ಳು ಆಟ ಆಡೋದಕ್ಕಂತ ಹೇಳಿ. ಅದೇನೋ ಗೊತ್ತಿಲ್ಲ, ಇದು ನೋಡಿದ ತಕ್ಷಣ ನನ್ನ ಮಗಂಗೆ ತೊಗೊಬೇಕಂತ ಅನ್ನಿಸ್ತು. ಆ್ಯಂಡ್ ತೊಗೊಂಡು ಬಂದೆ. ನನ್ನ ಮಗ ಅಂತೂ ತುಂಬ ಇಷ್ಟಪಟ್ಟು ಆಟ ಆಡ್ತಾ ಇದ್ದ ಅದ್ರ ಜೊತೆ. ಇನ್ನೊಂದೇನೆಂದರೆ, ನನ್ನ ಹಸ್ಬೆಂಡ್ಗೆ ನನ್ನ ಮನೆ ಬಿಟ್ಟು ಒಂದು 5 ನಿಮಿಷ ಆಗಿಲ್ಲ ಕಾಲ್ ಮಾಡ್ತಾನೆ ಇದ್ದರು, ಹೋದ, ರೀಚ್ ಆದ ಹುಷಾರಾಗಿ ಅಂತ. ಯಾಕಂದರೆ ಅವ್ರಿಗೆ ಸಿಕ್ಕಾಪಟ್ಟೆ ಭಯ, ಒಬ್ಬಳೇ ಹೋಗಿದ್ದಾಳಲ್ಲ ಅಂತ ಹೇಳಿ. ಆ್ಯಂಡ್ ಮೊದಲೇ ಗೊತ್ತಲ್ಲ ಟ್ರಾಫಿಕ್ಕು, ಸಿಟಿ ಆ ಸೆಂಟರ್ಗೆ ಹೋಗ್ತಾ ಇರ್ತೀವಿ, ಹೆಂಗೋ ಏನೋ ಅಂತ ಅವರು ಪಾಪ ಫೋನ್ ಮಾಡ್ತಾನೇ ಇದ್ದರು, ಹೋದ, ರೀಚ್ ಆದ, ಹುಷಾರು ಹುಷಾರು ಅಂತ ಹೇಳಿ ಕಾಲ್ ಮಾಡಿ ಹೇಳ್ತಾನೇ ಇದ್ದರು. ಪಾಪ ಕೆಲಸದಲ್ಲಿದ್ರೂ ಕಾಲ್ ಮಾಡಿ ವಿಚಾರಿಸ್ಕೊತಾ ಇದ್ದರು. ಪಾಪ ಕೆಲಸ ಮುಗಿಸ್ಕೊಂಡು ಬಂದರು. ಬಂದಮೇಲೆ ತೋರಿಸು ಏನೇನು ತಂದಿದ್ಯಾ ಅಂತ ಹೇಳಿ ಕೇಳಿದ್ರು. ಸೊ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ, ಇದು ಹಿಂಗೆ ಇದು ಹಿಂಗೆ ಅಂತ. ಪಾಪ ನೋಡಿಬಿಟ್ಟು ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿದೆ, ಚೆನ್ನಾಗಿ ತಂದಿದ್ಯಾ, ಕ್ವಾಲಿಟಿ ಆಗಿದೆ ನೋಡೋದಕ್ಕೂ ಪ್ರಾಡಕ್ಟ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳಿ ಅವರು ಕೂಡ ಖುಷಿಯಿಂದ ಇಷ್ಟಪಟ್ಟರು. ಆ್ಯಂಡ್ ಎಲ್ಲ ಪ್ಯಾಕಿಂಗ್ ಮಾಡಬೇಕಿತ್ತು. ಅಂಗಡಿಯವರು ನನಗೆ ಹಂಗೆ ಅವ್ರ ಸ್ಟಾಕ್ ಏನಿತ್ತು ಅದು ನನಗೆ ಎತ್ಕೊಟ್ಟಿದ್ರು. ಸೊ ಇವರು ನನಗೊಂದಷ್ಟು ಕವರ್ಸ್ ಎಲ್ಲ ತೊಗೊಂಡು ಬಂದಿದ್ದೆ, ಅದಕ್ಕೆ ಪ್ಯಾಕ್ ಮಾಡೋಣ ಅಂತ ಹೇಳಿ ನನ್ನ ಹಸ್ಬೆಂಡ್, ನನ್ನಮ್ಮ, ನಾನು ಎಲ್ಲರೂ ಮಾಡ್ತಾಯಿದ್ವಿ. ಗಾಡ್ಸ್ ಗ್ರೇಸ್ ಏನಂದರೆ ಗುಂಡ ಮಲ್ಕೊಂಡಿದ್ದ. ಅವನು ಎದ್ದಿದ್ರೆ ನಮಗೇನೂ ಮಾಡೋಕ್ಕೆ ಬಿಡಲ್ಲ, ಎಲ್ಲ ಅಂಡಾಕ್ಬಿಡ್ತಾನೆ, ಫುಲ್ ಗಜಿಬಿಜಿ ಮಾಡಾಕ್ಬಿಡ್ತಾನೆ. ನಮಗಂತೂ ಒಂದು 5 ನಿಮಿಷ ನೆಮ್ಮದಿನೇ ಕೊಡಲ್ಲ, ಎಲ್ಲ ಎಳ್ದು ಎಷ್ಟು ಯಾರ್ದು ಬಿಸಾಕ್ತಾನೆ. ಏನೋ ಅವನು ಮಲ್ಕೊಂಡಿದ್ದ. ಸೊ ಹಾಗಾಗಿ ನಮಗೆಲ್ಲ ಕೆಲಸನೂ ಮುಗೀತು.
ಡೇ ಫಸ್ಟ್
ಮ್ಯಾಟ್ರು ಮುಂದೆ.
ಏನಿಲ್ಲಿ ಫಸ್ಟ್ ಹೆಸರು?
ಮಣಿ ಬರ್ತಡೆ, ಮಣಿಕಂಠ ಬರ್ತಡೆ.
ಇದು ಕಾರ್ಡು
ಕಾರ್ಡ್ ಅದ್ರೊಳಗಡೆ ಐತಲ್ವಾ?
ಅಯ್ಯೋ ಇಲ್ಲ,
ತೆಗಿ ಒಂದು ಕಾರ್ಡು ಒನ್ ಅನ್ನೋದು.
ಈ ಒನ್ ಅನ್ನೋದೇ ಮ್ಯಾಟ್ರಾ?
ಅಲ್ಲಿ ಮ್ಯಾಟ್ರ್ ಹಚ್ಚೋದು.
ಇದು ಕ್ಲೋಸ್ ಆಗಿರೋ ಚೆನ್ನಾಗಿದೆ.
ಕ್ಲೋಸ್ ಆಗಿದ್ರೆ ಒನ್ ಅಂತ ಎಲ್ಲಿ ಗೊತ್ತಾಗುತ್ತೆ?
ಮ್ಯಾಟ್ರಲ್ಲಿ ಹಿಂಗೆ ಬರುತ್ತಾ? ಇಲ್ಲಿ ಸೈಡ್ ಸೈಡಾ?
ಕ್ಲೋಸ್ ಮಾಡಿ ಕವರ್ ಒಳಗೆ ಹಾಕೊಳ್ಳೋದು.
ಹೊಡೆದು ಹಿಂಗೆ ಹಾಕೋದು.
ಹೆಂಗೈತೆ?
ಸಖತ್ತಾಗೈತೆ.
ಯಾರ್ದು ಸೆಲೆಕ್ಷನ್?
ನೈಸ್ ಸೆಲೆಕ್ಷನ್ ನಂದು.
ಸೆಲೆಕ್ಷನ್ಗೆ ಸೆಲೆಕ್ಷನ್ ಕೊಟ್ಟವ್ರು ಯಾರು?
ಎತ್ಕೋ, ಇದನ್ನ ಹಾಕ್ಬಿಡೋಣ, ಇದಕ್ಕೆ ಹಾಕಿ ಇಟ್ಬಿಡೋಣ.
ಯಾವ್ದು ಗುಂಡಣ್ಣಂದು?
ಆ್ಯಂಡ್ ಇವಾಗ ನನ್ನ ಹಸ್ಬೆಂಡ್ಗೆಲ್ಲ ತೋರಿಸ್ತಾ ಇದ್ವಿ, ಏನೇನು ತಂದಿದ್ದೀವಿ ಏನೇನಕ್ಕೆ ಅಂತೆಲ್ಲ ಹೇಳಿ. ಅವರು ಎಲ್ಲ ತೆಗೆದು ನೋಡ್ತಾಯಿದ್ರು, ಯಾವುದಕ್ಕೆ ಎಷ್ಟು ಕೊಟ್ಟೆ, ಏನು ಮಾಡಿದೆ, ಎಲ್ಲಿ ತಂದೆ, ಎಲ್ಲ ಕ್ವಶನ್ಸ್ ಇರುತ್ತಲ್ಲ, ಎಲ್ಲರ ಮನೆಯಲ್ಲೂ ಇದೆ ತಾನೆ, ಏನಕ್ಕೆ ಅಷ್ಟು ಕೊಟ್ಟೆ, ಏನಕ್ಕೆ ಇಷ್ಟು ಕೊಟ್ಟೆ, ಅದು ಎಲ್ಲಿ ಇದು ಎಲ್ಲಿ ಅಂತ. ಬಟ್ ಏನು ಗೊತ್ತಾ, ನನ್ನ ಹಸ್ಬೆಂಡ್ ವಿಷಯದಲ್ಲಿ ನಾನು ಏನು ಮಾಡಿದ್ರು ಪಾಪ ಅಕ್ಸೆಪ್ಟೆನ್ಸ್ ಚೆನ್ನಾಗಿದೆ, ಏನು ಮಾಡಿದ್ರು ಒಪ್ಕೊತಾರೆ, ಅದಕ್ಕೆಲ್ಲ ಕೊಂಕಾಡೋದಾಗಲಿ ಇದೆಲ್ಲ ಮಾಡಲ್ಲ ಪಾಪ. ಆ್ಯಂಡ್ ಏನಾದರೂ ಮಾಡ್ತೀನಿ ಕ್ರಿಯೇಟಿವ್ ಆಗಿ ಅಂದರೆ ಪಾಪ ಸಪೋರ್ಟ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದು ಏನಂದರೆ, ಅವ್ರು ಮುಂಚೆನೇ ಹೇಳಿದರು, ಸುಮ್ಮನೆ ಯಾಕೆ ರಿಸ್ಕ್ ತೊಗೋತೀಯಾ, ಅಷ್ಟು ದೂರ ಹೋಗಿ ನೀನು ಅದನ್ನೆಲ್ಲ ಹೆಂಗೆ ಕ್ಯಾರಿ ಮಾಡ್ಕೊಂಡು ತೊಗೊಂಡು ಬರ್ತೀಯಾ, ರಿಸ್ಕ್ ಆಗುತ್ತೆ, ಆ್ಯಂಡ್ ಏನಕ್ಕೆ ಬೇಕು, ಸುಮ್ಮನೆ ಈ ಆನ್ಲೈನಲ್ಲಿ ಬುಕ್ ಮಾಡಿಬಿಡು ಅಂತ ಹೇಳಿದರು. ಇನ್ಸ್ಟಾಗ್ರಾಮಲ್ಲಿ returngifts ಅಂತ ಇದೆ, ಅಲ್ಲಿ returngifts ಬುಕ್ ಮಾಡಿಬಿಡು, ಅವರೇ ಸುಮ್ಮನೆ ಕಳಿಸ್ತಾರೆ, ಅದನ್ನೇ ಕೊಟ್ಬಿಡೋಣ ಅಂತ. ಬಟ್ ನನಗೇನಿತ್ತು ಅಂದರೆ, ನಾವೇ ಸೆಲೆಕ್ಟ್ ಮಾಡಿ ಕೊಡೋದು ಹೇಗಿರುತ್ತೆ, ನಮ್ಮ ಕೈಯಾರೆ ಅದನ್ನೆಲ್ಲ ಪ್ಯಾಕ್ ಮಾಡಿ ಅದೊಂದು ನಮಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಅದೊಂದು ಖುಷಿ ಇರುತ್ತೆ ಮಾಡೋದಕ್ಕೆ. ಯಾರೋ ಮಾಡಿ ಎಲ್ಲ ಮಾಡಿ ಕೊಡ್ತಾರೆ, ಅದನ್ನು ಕೊಡೋದ್ರಿಂದ ನನಗೇನು ಅಂತ ಫೀಲ್ ಸಿಗೋದಿಲ್ಲ. ನಾವೇ ನಮ್ಮ ಕೈಯಾರೆ ಸೆಲೆಕ್ಟ್ ಮಾಡಿ ಒಂದೊಂದನ್ನು ನಮ್ಮ ಕೈಯಿಂದನೇ ಮಾಡಿದ್ರೆ ಅದೊಂದು ಫೀಲ್ ಚೆನ್ನಾಗಿರುತ್ತೆ. ಆ್ಯಂಡ್ ಎಫರ್ಟ್ಸ್ ಹಾಕಿ ಮಾಡೋದ್ರಿಂದ ಅದೊಂದು ಒಂಥರ ಚೆನ್ನಾಗಿರುತ್ತೆ ನನಗೆ ಅಂತ ಹೇಳಿದ್ದೆ. ಇವರು ಇಲ್ಲ, ಆನ್ಲೈನಲ್ಲಿ ಬುಕ್ ಮಾಡಿಬಿಡು, ಯಾಕೆ ಸುಮ್ಮನೆ ನೀನು ರಿಸ್ಕ್ ತೊಗೋತೀಯಾ, ಮಗು ನೋಡಿಕೊಂಡು ನಿನಗೂ ಟಯರ್ಡ್ ಆಗುತ್ತೆ, ಯಾಕೆ ಬೇಕು ಅಂತ ಹೇಳಿದರು. ಬಟ್ ಇಲ್ಲ, ನಾನೇ ತರಬೇಕು ಅಂತ ಹೇಳಿ ತೊಗೊಂಡು ಬಂದೆ. ಆ್ಯಂಡ್ ಈ ಬಾಕ್ಸಸ್ ಎಲ್ಲ ಮಮ್ಮಿ ಐಡಿಯಾ. ಮಮ್ಮಿ ಬಂದು ಬರೋ ಮುತ್ತೈದೆಯರಿಗೆಲ್ಲ ಏನಾದರೂ ಕೊಡಬೇಕು, ಯೂಶ್ವಲಿ ತಾಂಬೂಲ ಕೊಡ್ತಾರೆ, ತಾಂಬೂಲ ಬದಲು ಈ ಥರ ಸ್ಟೀಲ್ ಬಾಕ್ಸಸ್ ಕೊಡೋಣ, ಇದು ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ ಅವ್ರಿಗೂ ಯೂಸ್ ಆಗುತ್ತೆ, ಹೆಣ್ಮಕ್ಳು ಮನೇಲಿ ಏನಾದರೂ ಸ್ಟೋರ್ ಮಾಡೋದಕ್ಕೆ ಅದು ಯೂಸ್ ಆಗುತ್ತೆ. ಸ್ಟೀಲ್ ಬಾಕ್ಸ್ ಕೊಟ್ಬಿಡೋಣ. ಮುಂಚೆ ಎಲ್ಲ ಬಟ್ಲು ಪ್ಲೇಟ್ಸ್ ಅದೆಲ್ಲ ಕೊಡ್ತಾಯಿದ್ರು, ಈ ಸಲ ಬಾಕ್ಸ್ ಕೊಡೋಣ, ಮಕ್ಳಿಗೂ ಯೂಸ್ ಆಗುತ್ತೆ. ಸ್ಕೂಲ್ಗೆ ಹೋಗೋ ಮಕ್ಕಳಿದ್ರೆ ಬಾಕ್ಸ್ ಎಲ್ಲ ತೊಗೊಂಡು ಹೋಗ್ತಾರಲ್ಲ, ಯೂಶ್ವಲಿ ಯಾರೂ ಪ್ಲಾಸ್ಟಿಕ್ ಪ್ರಿಫರ್ ಮಾಡಲ್ಲ ನಮ್ಮ ಜನ್ರೇಷನಲ್ಲಿ, ಅದು ಇದು ಅಂತ. ಸೊ ಸ್ಟೀಲ್ ಕೊಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ವಿ. ಇದನ್ನೆಲ್ಲ ಬರೋ ಹೆಣ್ಮಕ್ಳಿಗೆ ಕೊಡೋದಕ್ಕೆ ಅಂತ ಹೇಳಿ ತಂದಿರೋದು. ಈ ಮುತ್ತೈದೆಯರೆಲ್ಲ ಬರ್ತಾರಲ್ಲ ಅವರಿಗೆ ಇದನ್ನು ಕೊಡೋಣ ಅಂತ ಹೇಳಿ ತಂದಿರೋದು. ಇದಕ್ಕಿನ್ನೂ ನಾನು ಅರಿಶಿನ ಕುಂಕುಮ ಮತ್ತು ಒಂದು ಕ್ಯಾರಿ ಬ್ಯಾಗ್ ಕೂಡ ತರಬೇಕು. ಕ್ಯಾರಿ ಬ್ಯಾಗ್ ಹಾಕಬೇಕಾದ್ರೆ ಅರಿಶಿನ ಕುಂಕುಮ ಹಾಕೋಣ, ಮಿಕ್ಕಿದೆಲ್ಲ ಇವಾಗಲೇ ಹಾಕ್ಬಿಟ್ಟು ಎತ್ತಿಕ್ಬಿಡೋಣ ಅಂತ ಹೇಳಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಪಾಪ ಕೆಲಸದಿಂದ ಬಂದು ಸುಸ್ತಾಗಿದ್ದರು, ಎಲ್ಲನೂ ಹೆಲ್ಪ್ ಮಾಡಿ ಕೊಡ್ತಾಯಿದ್ರು. ಇವಾಗಲೇ ಎಲ್ಲ ಮಾಡಿಕೊಂಡ್ರೆ ನನ್ನ ಕಾರ್ಡ್ ಪ್ರಿಂಟ್ ಆಗಿದ ತಕ್ಷಣ ಅದನ್ನು ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಸೊ ನಮ್ಗೆ ಟೈಮೇ ಸಿಗೋದಿಲ್ಲ ಇದನ್ನೆಲ್ಲ ಮಾಡೋದಕ್ಕೆ. ಸೊ ಫ್ರೀ ಇದ್ದಾಗಲೇ ಎಲ್ಲ ಮಾಡ್ಕೊಂಡು ಬಿಡೋಣ, ಪ್ಯಾಕ್ ಮಾಡಿ ಎತ್ತಿಟ್ಬಿಡೋಣ. ನೆಕ್ಸ್ಟ್ ಕವರ್ ಮತ್ತು ಅರಿಶಿನ ಕುಂಕುಮ ಪ್ಯಾಕೆಟ್ಸ್ ತೊಗೊಬಂದು ಇದಕ್ಕೆ ಆ್ಯಡ್ ಮಾಡಿಬಿಟ್ರೆ ಎಲ್ಲ ಕೆಲಸ ಮುಗ್ದೋಗುತ್ತೆ ಅಂತ ಹೇಳಿ ನಾನು ಆ ಥರ ಐಡಿಯಾ ಮಾಡಿ ಮುಂಚೆನೇ ತಂದಿದ್ದ ದಿನಾನೇ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀವಿ. ಸೊ ಇಷ್ಟೆಲ್ಲ ನಾನು ಶಾಪಿಂಗ್ ಮಾಡಿರೋದು ಇವತ್ತು ಚಿಕ್ಕಪೇಟೆಯಿಂದ ನನ್ನ ಮಗನ ನಾಮಕರಣಕ್ಕೆ ಅಂತ ಹೇಳಿ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ನಂದು ಚಾಯ್ಸಸ್ ಅಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಬರ್ಡೇ ನಾಮಕರಣದ್ದು ಏನೇನು ಪ್ರಿಪ್ರೇಷನ್ಸ್ ಇರುತ್ತೋ ಎಲ್ಲನೂ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಕೂಡ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಹಿಂದಿನ ವೀಡಿಯೋಸಲ್ಲೆಲ್ಲ ತುಂಬ ಲವ್ ಕೊಟ್ಟಿದ್ದೀರಾ, I am so thankful for that. ಹೀಗೆ ನಿಮ್ಮ ಸಪೋರ್ಟ್ ಸದಾಕಾಲ ನಮ್ಮ ಮೇಲಿರಲಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಹೊಸ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.